ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Govinda Saviruchi GVR all-round ಚಾನಲ್ನ ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ಸ್ಪೆಷಲ್ ರೆಸಿಪಿ ಮಾವಿನಕಾಯಿ ಚಿತ್ರಾನ್ನನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಯುಗಾದಿಗೆ ಪ್ರತಿಯೊಬ್ಬರೂ ಮಾಡಲೇಬೇಕಾಗಿರುವಂಥ ಈ ಮಾವಿನಕಾಯಿ ಚಿತ್ರಾನ್ನ. ಚಿತ್ರಾನ್ನ ಅಂದ್ರೇ ತುಂಬ ಸೊಗಸಾಗಿರುವಂಥದ್ದು, ರುಚಿಯಾಗಿರುವಂಥದ್ದು. ಇನ್ನು ಮಾವಿನಕಾಯಿ ಚಿತ್ರಾನ್ನ ಅಂದರೆ ಕೇಳಬೇಕಾ, ಅದಕ್ಕಿಂತ ಸೊಗಸಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮಾವಿನಕಾಯಿ ಅಂದರೆ ಸಾಕು, ಪ್ರತಿಯೊಬ್ಬರ ಬಾಯಲ್ಲೂ ನೀರು ಬರೋದಂತೂ ಸರ್ವೇ ಸಾಮಾನ್ಯ. ಈ ಚಿತ್ರಾನ್ನ ಮಾಡಲಿಕ್ಕೆ ನಾವು ಅನ್ನನ ಎಷ್ಟು ನೀಟಾಗಿ ಉದುರುದ್ರಾಗಿ ಬೇಯಿಸ್ಕೊತೀವಿ ಅನ್ನೋದೇ ಮುಖ್ಯ ಆಗುತ್ತೆ. ಈ ಅನ್ನನ ರೆಡಿ ಮಾಡಲಿಕ್ಕೆ ಮೊದಲಿಗೆ ಅಕ್ಕಿಯನ್ನು ನೀರು ಹಾಕಿ ನೀಟಾಗಿ ತೊಳೆದು ಮತ್ತೆ ನೀರನ್ನು ಹಾಕಿ 10ರಿಂದ 15 ನಿಮಿಷ ನೀಟಾಗಿ ಅದನ್ನು ನೆನೆಸ್ಕೊಂಡು ನೀರನ್ನು ತೆಗೆದು ಕುಕ್ಕರ್ ಪಾತ್ರೆಗೆ ಹಾಕಿ ಒಂದು ಅಕ್ಕಿಗೆ 2 ನೀರನ್ನು ಹಾಕಿ 2 ವಿಜಿಲ್ ಮಾಡ್ಕೊಂಡು ಬಂದರೆ ಇಷ್ಟು ಉದುರಾಗಿರುವಂಥ ಪುಡಿ ಪುಡಿಯಾಗಿರುವಂಥ ಅನ್ನ ರೆಡಿ ಆಗುತ್ತೆ. ಉದುರಾಗಿರಬೇಕು ಅಂದರೆ ಹಾರ್ಡ್ ಇರಬಾರ್ದು. ನಾವು ಕೈಯಿಂದ ಅಗಳು ತೊಗೊಂಡು ಪ್ರೆಸ್ ಮಾಡಿದ್ರೆ ಮೆತ್ತಗಾಗಬೇಕು. ಅಂದರೆ ನಾವು ಬಾಯಲ್ಲಿ ಇಟ್ಕೊಂಡ್ರೆ ಮಲ್ಲಿಗೆ ಹೂವು ಇಟ್ಕೊಂಡಂಗೆ ಆಗ್ಬೇಕು ನಮ್ಮ ತುತ್ತು. ಆ ರೀತಿ ಇದ್ದರೆ ನಮ್ಮ ಅನ್ನ ತಿನ್ನೋಕ್ಕೂ ರುಚಿಯಾಗಿರುತ್ತೆ, ನೋಡೋಕ್ಕೂ ಸೊಗಸಾಗಿರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಬರ್ರಿ ಮುಂದಿನ ರೆಸಿಪಿ ನೋಡೋಣ. ಮೊದಲಿಗೆ ನೋಡ್ರಿ, ಗ್ಯಾಸ್ ಹಚ್ಚಿ ಒಂದು ಪಾತ್ರೆನ ಇಟ್ಕೊಂಡೆ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡೆ. ಎಣ್ಣೆ ಬಿಸಿ ಆದ ನಂತರ ಒಂದು ಚಮಚದಷ್ಟು ಕಡಲೆ ಬೀಜ ಅಂದರೆ ಶೇಂಗಾ ಹಾಕ್ಕೊಂಡೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾವು ಕಡಲೆ ಬೀಜ, ಶೇಂಗಾ, ಉದ್ದಿನಬೇಳೆ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ಹೊಂಬಣ್ಣ ಬರುವಂಗೆ ಗರಿ ಗರಿ ಆಗುವಂಗೆ ಹುರ್ಕೋಬೇಕ್ರಿ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಆರಾಮಾಗಿ ಎಲ್ಲರೂ ಈ ಮಾವಿನಕಾಯಿ ಚಿತ್ರಾನ್ನನ ಮಾಡ್ಕೋಬೋದು. ಅದು ಕೂಡ ಹಬ್ಬಕ್ಕೆ ವಿಶೇಷವಾಗಿ ಪ್ರತಿಯೊಬ್ಬರು ಈ ಚಿತ್ರಾನ್ನನ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಈಗ ನೋಡಿರಿ, ನಮ್ಮ ಶೇಂಗಾ ಕೂಡ ಎಲ್ಲ ಚೆನ್ನಾಗಿ ನೀಟಾಗಿ ಫ್ರೈ ಆಯಿತು, ಕಾಣ್ತಾ ಇದೆ ನಿಮಗೆ. ಕಲರ್ ಕೂಡ ಚೇಂಜ್ ಆಗಿದೆ, ಗರಿ ಗರಿ ಕೂಡ ಆಗಿದೆ. ಇದನ್ನ ಇವಾಗ ತೆಗೆದ ಒಂದು ಪಾತ್ರೆಗೆ ಹಾಕೊಂಡ್ಬಿಡ್ತೀನಿ, ಒಂದು ಬಟ್ಲಿಗೆ ತಗೊಂಡ್ಬಿಡ್ತೇನೆ ರೀ. ಹಿಂಗೆ ತೆಗೆದು ನಾವು ಮ್ಯಾಲೆ ಹಾಕೋದ್ರಿಂದ ಕ್ರಿಸ್ಪಿ ಹಾಗೆ ಇರ್ತೈತೆ ರೀ, ಮೆತ್ತಗಾಗಂಗಿಲ್ಲ ರೀ. ನಮ್ಮ ಚಿತ್ರಾನ್ನದ ಟೇಸ್ಟ್ ತುಂಬ ಜಾಸ್ತಿ ಆಗತ್ತೆ ರೀ. ಅದಕ್ಕೋಸ್ಕರ ನಾವು ಹುರಿದ ನಂತರ ಈ ಶೇಂಗಾ ಎಲ್ಲನೂ ತೆಗೆದು ಪಕ್ಕಕ್ಕೆ ಇಟ್ಕೋಬೇಕ್ರಿ. ಅದ್ರೊಳಗೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಒಂದು ಒಂದು ಸ್ಪೂನಷ್ಟು ನಾನು ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಂಡು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಹೊಂಬಣ್ಣ ಬರಲಿ ರೀ, ಹಂಗೆ ಹುರ್ಕೊಡ್ರಿ ಇದನ್ನು. ನಿಮ್ಮ ಅನ್ನದ ಪ್ರಮಾಣನ ನೋಡಿಕೊಂಡು ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಬೇಕು, ಎಣ್ಣೆ ಕೂಡ ಹಾಕಬೇಕು. ನೀವು ಎಷ್ಟು ಜಾಸ್ತಿ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಹಾಕ್ತೀರಿ ಅಷ್ಟು ತುಂಬಾ ಚೆನ್ನಾಗಾಗುತ್ತೆ ಚಿತ್ರಾನ್ನ ಟೇಸ್ಟು.
ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಡ್ರಿ. ಒಂದು ಸ್ವಲ್ಪ ಫ್ರೈ ಆದ ನಂತರ ಒಂದಿಷ್ಟು ಕರಿಬೇವು, ಫ್ರೆಶ್ ಆಗಿರುವಂಥ ಕರಿಬೇವು ಒಂದು 3ರಿಂದ 4 ಕಡ್ಡಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಇದು ಖಾರ ಖಾರವಾಗಿದ್ರೇ ನಮ್ಮ ಚಿತ್ರಾನ್ನ ರುಚಿಯಾಗಿರುತ್ತೆ. ಅದಕ್ಕೂ ಕೂಡ ಮಾವಿನಕಾಯಿ ಏನಿದೆ ಅಲ್ವಾ, ಖಾರನ ಸಾಯಿಸುತ್ತೆ ಅದು. ಹಾಗಾಗಿ ಮಾಮೂಲು ಚಿತ್ರಾನ್ನ ಮಾಡೋದಕ್ಕಿಂತ ಈ ಮಾವಿನಕಾಯಿ ಚಿತ್ರಾನ್ನಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಬೇಕಾಗುತ್ತೆ. ಅಷ್ಟಕ್ಕೂ ನಿಮ್ಮ ಖಾರ ಎಷ್ಟು ಬೇಕು ಅನ್ನೋದು ನೋಡಿಕೊಂಡು ಪ್ರಮಾಣನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬಹುದು. ಈಗ ಚಲೋತ್ನಾಗ ನೋಡ್ರಿ, ನಮ್ಮದು ಹಸಿಮೆಣ್ಸಿನ್ಕಾಯಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೆ ನಾವು ಇದನ್ನು ನೀಟಾಗಿ ಇದನ್ನು ಹುರಿಬೇಕ್ರಿ. ಈಗ ನಮ್ಮ ಹಸಿಮೆಣ್ಸಿನ್ಕಾಯಿ ಹಸಿ ವಾಸನೆ ಹೋಗಾಯಿತು. ಇದು ನೋಡ್ರಿ ಮಾವಿನಕಾಯಿ, ಒಂದು ಕಪ್ಪಿನಷ್ಟು ಮಾವಿನಕಾಯಿನ ತಗೊಂಡಿದ್ದೀನಿ. ನಾನೆಲ್ಲ ಸಣ್ಣ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ಅನ್ನಕ್ಕೆ ನಾನಿಲ್ಲೇ ತಗೊಂಡಿದ್ದೀನಿ. ಇಲ್ಲಿ ನಾನು ಮಾಡ್ತಿರೋದು 1/4 ಕೆ ಜಿಯಿಂದ ಅರ್ಧ, ಒಂದು 100ರಿಂದ 120, 120, 120, 125 ಗ್ರಾಮ್ನಷ್ಟು ಅನ್ನದ ನಾ ಇಲ್ಲೇ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಇದನ್ನು ನೋಡ್ರಿ ನೀಟಾಗಿ ಚಲೋತ್ನಂಗೆ ಒಂದು 2 ನಿಮಿಷ ಮಾವಿನಕಾಯಿ ಹಸಿ ವಾಸನೆ ಹೋಗಬೇಕು, ಘಮ ವಾಸನೆ ಬರಬೇಕು, ಅಲ್ಲಿವರೆಗೆ ನಾವು ಚಲೋತ್ನಂಗೆ ಇದನ್ನು ಹುರ್ಕೋಬೇಕ್ರಿ. ಇವಾಗ ಅರೋಮ ತುಂಬ ಚೆನ್ನಾಗಿ ಬರ್ತಾಯಿದೆ ಮಾವಿನಕಾಯಿದು. ಅದರಲ್ಲಿ ನೋಡ್ರಿ ಒಂದು 1/4 ಚಮಚದಷ್ಟು ಅರಿಶಿನ, ಒಂದಿಷ್ಟು ಇಂಗ ಹಾಕ್ಕೊಂಡು MTR ಅವರ ಇಂಗನ್ನು ನಾನು ಹಾಕ್ಕೊತಾ ಇದ್ದೀನಿ. ಇದು ರುಚಿ ಹೆಚ್ಚಿಸಬೇಕು ಅಂತಂದ್ರೆ ಸ್ವಲ್ಪ 1 ಚಮಚದಷ್ಟು ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ರಿ, ಬ್ಯಾಲೆನ್ಸ್ ಆಗುತ್ತೆ ಹುಳಿ, ನಮಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ರುಚಿಗನುಸಾರ ಉಪ್ಪು. ಆಲ್ರೆಡಿ ನೀವು ಅನ್ನದಲ್ಲಿ ಉಪ್ಪು ಹಾಕಿರ್ತೀರ. ಈ ಮಾವಿನಕಾಯಿಗೆ ಮತ್ತು ಮೇಲೆ ಮಸಾಲೆಗೆ ಎಷ್ಟು ಉಪ್ಪು ಬೇಕು ಅಷ್ಟೇ ಉಪ್ಪನ್ನು ಹಾಕ್ಕೊಳ್ರಿ. ಒಂದು 3ರಿಂದ 4 ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ಅನ್ನದಲ್ಲಿ ಉಪ್ಪು ಹಾಕಿಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಈ ಚೆನ್ನಾಗಿ ನೋಡ್ರಿ ಇದನ್ನು ಮೆತ್ತಗಾಗೋವರೆಗೆ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡೆ. ನೋಡಿರಿ ಕಲರ್ ಕೂಡ ಚೇಂಜ್ ಆಯ್ತು. ಇವಾಗ ನಮ್ಮ ಮಾವಿನಕಾಯಿ ಘಮ ವಾಸನೆ ಕೂಡ ಬರ್ತಾ ಇದೆ, ಅರೋಮ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈಗ ಇದರಲ್ಲಿ ನೋಡ್ರಿ ನಾವು ಅನ್ನನ ಹಾಕ್ತಾ ಇದ್ದೀನಿ. ನೋಡ್ರಿ ಎಷ್ಟು ಪುಡಿ ಪುಡಿಯಾಗಿರುವಂಥ ಉದುರು ಉದುರಾಗಿರುವಂಥ ಅನ್ನ. ಈಗ ಇದರಲ್ಲಿ ನಾವು ಹುರಿದು ಇರುವಂಥ ಶೇಂಗಾ ತೆಗೆದಿಟ್ಕೊಂಡಿದ್ದೀವಲ್ಲ ಅದು, ಹಾಗೆ ಕೊಬ್ಬರಿ. ನಾ ಇಲ್ಲೇ ಡ್ರೈ ಕೋಕೋನಟ್ಟನ್ನು ಹಾಕ್ತಾ ಇದ್ದೀನಿ. ಅಂದರೆ ನಾವು ಬೆಳಿಗ್ಗೆ ಮಾಡಿದರೂ ಕೂಡ ಮಧ್ಯಾಹ್ನ ಸಾಯಂಕಾಲ ತಿಂದರು ರಾತ್ರಿ ತಿಂದರೂ ಕೂಡ ಏನೂ ಹಾಳಾಗೋದಿಲ್ಲ. ಮಕ್ಕಳು ಲಂಚ್ ಬಾಕ್ಸಿಗೆ ಹಾಕಿದ್ರು ಕೂಡ ಏನು ಹಾಳಾಗೋದಿಲ್ಲ. ಅದಕ್ಕೋಸ್ಕರ ನಾ ಇಲ್ಲಿ ಡ್ರೈ ಇರುವಂಥ ಕೊತ್ತಂಬರಿನ ಹಾಕಿದ್ದೀನಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಚಲೋತ್ನೆ ಮಿಕ್ಸ್ ಮಾಡ್ಕೊರಿ. ನೀವೇನಾದರೂ ಫ್ರೆಶ್ ಕೋಕೋನಟ್ ತುರಿಯನ್ನು ಹಾಕ್ತಾಯಿದ್ರೆ ನೀವು ಯಾವಾಗ ಊಟಕ್ಕೆ ಕೊಡ್ತೀರಾ, ಯಾವಾಗ ತಿನ್ನಕ್ಕೆ ಕೊಡ್ತೀರಾ ಆವಾಗ ಹಾಕ್ಕೊಳ್ರಿ ಇದನ್ನು. ಅಂದ್ರೆ ಏನು ಹಾಳಾಗೋದಿಲ್ಲ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಬೇಸಿಗೆ ಕಾಲದಲ್ಲಿ ನಾವು ಹಸಿ ಕೊಬ್ಬರಿ ಹಾಕೋದ್ರಿಂದ ಏನಾಗುತ್ತೆ, ನಾವು ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನ ಅನ್ನೋಷ್ಟೊತ್ತರೊಳಗೆ ಸ್ಮೆಲ್ ಬರೋಕ್ಕೆ ಚಾಲೂ ಆಗುತ್ತೆ. ಮಕ್ಕಳು ಲಂಚ್ ಬಾಕ್ಸಿಗೆ ಹಾಕಬೇಕು ಅಂತಂದ್ರೆ ನೀವು ಡ್ರೈ ಇರೋ ಕೊಬ್ಬರಿ ಹಾಕಿದರೆ ಏನೂ ಹಾಳಾಗೋದಿಲ್ಲ. ಈ ಚಲೋತ್ನಾಗ ನೋಡ್ರಿ ಇದನ್ನು ಮಿಕ್ಸ್ ಮಾಡ್ಕೊಂಡಾಯಿತು.
ಎಲ್ಲ ನಾವು ಹಾಕಿರುವಂಥ ಸಾಮಗ್ರಿ ಎಲ್ಲನೂ ನೀಟಾಗಿ ಮಿಕ್ಸ್ ಆಯ್ತು ನೋಡ್ರಿ. ಕಲರ್ ಕೂಡ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ಸೂಪರ್ ಆಗಿರುವಂಥ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ನೀವು ಕೂಡ ಒಂದು ಸಾರಿ ಮಾಡಿಕೊಂಡು ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಈಗ ಕೊನೆಯದಾಗಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಹಬ್ಬದ ವಿಶೇಷ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ಇದನ್ನು ಯಾವಾಗ ಬೇಕು ಅಂದ್ರೆ ಅವಾಗ ಮಾಡ್ಕೊಂಡು ತಿನ್ಬೋದು. ನಾಲ್ಗೆಗೆ ರುಚಿನೂ ಇರುತ್ತೆ ರೀ, ನಮ್ಮ ಆರೋಗ್ಯ ಕೂಡ ಒಳ್ಳೆಯದು. ನೋಡಿರಿ, ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಆಯ್ತು ನಮ್ಮದು ಪರ್ಫೆಕ್ಟ್ ಆಗಿರುವಂಥ ಚಿತ್ರಾನ್ನ ರೆಡಿ. ಸೂಪರ್. ಈಗ ಇದನ್ನು ಸರ್ವ್ ಮಾಡಿಬಿಡೋಣ. ನೋಡಿರಿ, ನಾವೆಲ್ಲ ಹಾಕಿ ಮಸಾಲ ಹಾಕಿ ಮಿಕ್ಸ್ ಮಾಡಿದ್ರು ಕೂಡ ಎಷ್ಟು ಉದುರುದ್ರಾಗಿದೆ ಅಂತ ಅರ್ಥ ಆಯ್ತಲ್ವಾ ಹೇಗೆ ಮಾಡ್ಬೇಕಂತ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇದು ನೋಡ್ರಿ, ಇವಾಗ ಬ್ಯಾಸ್ಗಿಗೆ ನಮಗೆ ಹೆಚ್ಚು ಕಮ್ಮಿ ನೀರು ಕುಡಿದು ಏನೋ ನೆಗಡಿ ಆಯಿತು, ಕೆಮ್ಮಾಯಿತು, ನಾಲ್ಗೆ ರುಚಿ ಕೆಟ್ಟಿದೆ ಅಂತಂದರೂ ಕೂಡ ಇದು ತುಂಬಾ ನಾಲ್ಗೆಗೆ ರುಚಿಸುವಂತಹ ರೆಸಿಪಿ. ಆರಾಮಾಗಿ ಹೊಟ್ಟೆ ತುಂಬಾ ನಾವು ಊಟ ಮಾಡ್ತೀವಿ ಅಂತಲೇ ಹೇಳ್ಬೋದು. ಈಗ ನೋಡ್ರಿ, ಟೇಸ್ಟ್ ನೋಡಿಬಿಟ್ಟು ನಿಮ್ಗೆ ಹೆಂಗೈತೆ ಅಂತ ಕೂಡ ಹೇಳ್ಬಿಡ್ತೀನಿ. ಸೌಂಡ್ ಕೂಡ ಕೇಳ್ರಿ, ಖಟುಮ್ ಖಟುಮ್ ಅಂತ ಇರುತ್ತೆ. ಕೇಳಿದ್ರಲ್ವ ಸೌಂಡು? ನಾವು ಮೇಲೆ ಈ ರೀತಿಯಾಗಿ ಫ್ರೈ ಮಾಡಿ ಹಾಕೋದ್ರಿಂದ ಶೇಂಗಾ ಕ್ರಿಸ್ಪಿ ಆಗಿರುತ್ತೆ, ಅದರ ಟೇಸ್ಟ್ ಕೂಡ ಡಬಲ್ ಆಗುತ್ತೆ. ಈ ಚಿತ್ರಾನ್ನ ಮಾಡುವ ರೆಸಿಪಿಯನ್ನು ಒಂದೇ ಒಂದು ಸಾರಿ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬ್ಯಾಡ್ರಿ. ಬಾಯಲ್ಲಿ ಇಟ್ಕೊಂಡ್ರೆ ನೋಡ್ರಿ ಸೇಮ್ ಮಲ್ಲಿಗೆ ಹೂವು ಇದ್ದಂಗಿದೆ ರೀ. ಆಹಾ, ಸಖತ್ತಾಗಿದೆ ರೀ, ಟೇಸ್ಟ್ ಮಾತ್ರ ನಂಬರ್ 1 ಆಗಿದೆ ರೀ. ಇವತ್ತಿನ ರೆಸಿಪಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching, bye.